uppinangady ಭಾಗದಲ್ಲಿ ಮಳೆಯ ಅವಾಂತರ ಮತ್ತಷ್ಟು ಮುಂದುವರೆದಿದೆ. ನೀವು ನೋಡ್ತಾ ಇದ್ದೀರಿ, ಇದು ಉಪ್ಪಿನಂಗಡಿಯ ಹಳೆ ಗೇಟು ಪ್ರದೇಶದ ಒಂದು ಅಪಾರ್ಟ್ಮೆಂಟ್ನ ತಳಮಹಡಿ, ಅಂದ್ರೆ ನೆಲ ಅಂತಸ್ತು ಜಲಾವೃತ ಆಗಿರುವಂತದ್ದು, ಸಂಪೂರ್ಣವಾಗಿ ನೀರಿನಿಂದ ಮುಳುಗಡೆಯಾಗಿದೆ. ಇದು ಇಲ್ಲಿಗೆ ನೀರು ಹೇಗೆ ಬಂತು ಅಂತ ಹೇಳಿದ್ರೆ, ನೇತ್ರಾವತಿ ನದಿಯ ನೀರು ಹಿಮ್ಮುಖ, ಅಂದ್ರೆ ತೋಡಿನ ಮೂಲಕ ಹಿಮ್ಮುಖವಾಗಿ ಚಲಿಸಿ ಅಂದ್ರೆ ರಿಟರ್ನ್ ಬಂದು ಈ ರೀತಿ ಒಂದು ಕೃತಕ ನೆರೆ ಇಲ್ಲಿ ಸೃಷ್ಟಿಯಾಗಿರುವಂಥದ್ದು ನೋಡ್ಬೋದು. ಈಗಾಗಲೇ ಇಲ್ಲಿ ಸ್ಥಳಕ್ಕೆ ಪುತ್ತೂರು ತಹಶೀಲ್ದಾರ್ ಅವರು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಮನೆಗಳಲ್ಲಿ ಇದ್ದಂತಹ ಮಂದಿಯನ್ನ ಈಗಾಗಲೇ ಸ್ಥಳಾಂತರ ಕೂಡ ಮಾಡಲಾಗಿದೆ ಅನ್ನುವಂಥದ್ದು ನೋಡ್ಬೋದು. ಇಲ್ಲಿ ಸಂಪೂರ್ಣವಾಗಿ ಮನೆಗಳ ಒಳಗೆ ನೀರು ನುಗ್ಗಿದೆ, ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದನ್ನು ಕೂಡ ನೀವು ಇಲ್ಲಿ ನೋಡಬಹುದು. ಯಾವ ರೀತಿ ಸಂಪೂರ್ಣವಾಗಿ ಮನೆಯೊಳಗೆ ನೀರು ನುಗ್ಗಿದೆ ನೋಡ್ತಾ ಇದ್ದೀರಿ ನೀವು. ಸಂಪೂರ್ಣ ಮನೆಯ ನೆಲ ಇಲ್ಲಿ ಯಾವುದು ಕೂಡ ಕಾಣ್ತಾ ಇಲ್ಲ. ಎಲ್ಲ ಕೋಣೆಗಳಿಗೆ ಸಂಪೂರ್ಣವಾಗಿ ನೀರು ನುಗ್ಗಿದ್ದು ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ನೋಡಬಹುದು, ಮನೆಯ ಸೊತ್ತುಗಳು ಕೂಡ, ಅಂದ್ರೆ ಅದನ್ನ ಸ್ಥಳಾಂತರ ಮಾಡೋದಕ್ಕೆ ಸಾಧ್ಯ ಆಗದಂತ ಸೊತ್ತುಗಳು ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ನೆನೆಯುತ್ತಾ ಇದೆ. ಕಾಟ್ ಇರ್ಬೋದು, ಗಾರ್ಡನ್ಸ್ ಇರ್ಬೋದು, ಎಲ್ಲವೂ ಕೂಡ ಇದೆ. ಅದೇ ರೀತಿ ಕೋಣೆಯೊಳಗೆ ಎಲ್ಲವೂ ಕೂಡ ನೀರು ನುಗ್ಗಿದೆ ಅನ್ನುವಂಥದ್ದನ್ನು ನೀವೆಲ್ಲರೂ ಕೂಡ ಗಮನಿಸಬಹುದು. ಇದು ಮಳೆಯ ಅವಾಂತರ. ನೆರೆಯ ಪರಿಣಾಮವಾಗಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಅಂದ್ರೆ ಬಹುಶಃ ಇದು ಎರಡು ಅಂತಸ್ತಿನ ಕಟ್ಟಡ, ಅದರಲ್ಲಿ ತಳ ಅಂತಸ್ತು ಸಂಪೂರ್ಣವಾಗಿ ಈಗಾಗಲೇ ಜಲಾವೃತ ಆಗಿದೆ. ಪೂರ್ತಿ ಮನೆಯಲ್ಲಿ ನೀರು ತುಂಬಿಕೊಂಡಿರುವಂತದ್ದನ್ನು ಗಮನಿಸಬಹುದು. ಅದೇ ರೀತಿ ಎಲ್ಲ ಮನೆಗಳು ಇಲ್ಲಿ ಸುಮಾರು 2-3 ಮನೆಗಳಿದೆ, ಎಲ್ಲವೂ ಕೂಡ ಇದೇ ರೀತಿಯ ಒಂದು ನೆರೆಗೆ ತುತ್ತಾಗಿದೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಆ ಭಾಗದಲ್ಲೂ ಕೂಡ ನೆರೆ ಇದೆ, ಆ ಭಾಗದಲ್ಲೂ ಕೂಡ ನೆರೆಯನ್ನ ನೀವು ನೋಡ್ತಾ ಇದ್ದೀರಿ. ಎಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ ಅನ್ನುವಂಥ. ಸೊ ಹಾಗೆ ನಾವೀಗ ಮನೆಯವರು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನು ಕೂಡ ಈಗ ಕೇಳೋಣ. ಈಗ ಒಂದಷ್ಟು ಸ್ಥಳೀಯರಿದ್ದಾರೆ, ಅವರು ಏನ್ ಹೇಳ್ತಾರೆ ಈಗ? ನಮಸ್ತೆ.
ಅವರು SDM ಅಧ್ಯಕ್ಷರು.
ನಿಮ್ಮ ಹೆಸರು?
ನನ್ನ ಹೆಸರು ಕೆ ಜಕಾರಿ ಅಂತ. ನಾನು ಪುಳಿತರಿ ಶಾಲೆ SDM ಅಧ್ಯಕ್ಷ, ಉರಗ ತಜ್ಞ, ಸಾಮಾಜಿಕ ಕಾರ್ಯಕರ್ತ ಕೂಡ. ಇಲ್ಲಿ ನೋಡಿ, ಈ ನೆರೆ ಬರುವಂತದ್ದು ಇವತ್ತೇನಲ್ಲ, 74ರಿಂದ ಬರ್ತಾನೆ ಇರ್ತದೆ, ಯಾವಾಗಲೂ ಬರ್ತಾ ಇರ್ತದೆ. ಈ ಸಮಸ್ಯೆಗೆ ಒಂದು ಪರಿಹಾರ ಅಂತ ಒಂದು ಪಂಚಾಯತಿಯವರು ಇವತ್ತು ನೋಡಿ ಇಷ್ಟು ನೆರೆ ಬರ್ತದಂತ ಎಲ್ಲರಿಗೂ ಗೊತ್ತುಂಟು. ಒಂದು ಅನೌನ್ಸ್ಮೆಂಟ್ ಪಂಚಾಯತಿಯಿಂದ ಮಾಡಲಿಲ್ಲ, ಒಂದು ತುರ್ತು ವಿಪತ್ತು ನಿರ್ವಹಣಾ ಕೇಂದ್ರದಿಂದ ಒಂದು ಅಧಿಕಾರಿ ಇಲ್ಲಿಗೆ ಭೇಟಿ ಕೊಡಲಿಲ್ಲ, ಪಂಚಾಯತಿ ಅಧ್ಯಕ್ಷರಾಗ್ಲಿ PDO ಯಾರು ಬರಲಿಲ್ಲ. ಹಾಗೆ ಇದಕ್ಕೆ ಹೊಣೆ ಯಾರು? ಅವರು ಬರಬೇಕು. ತಹಸೀಲ್ದಾರು ಇಲ್ಲ, ಎಲ್ಲಿದ್ದಾರೆ ಇಲ್ಲಿ?
ಎಲ್ಲಿ ಯಾವಾಗ ಈಗ ಬಂದ್ರಾ? ಈಗ ಬಂದ್ರು ನಾನು ಇರಲಿಲ್ಲ. ಯಾಕಂದ್ರೆ ನಾವು ಬೆಳಿಗ್ಗೆಯಿಂದ ನಮ್ಮ ಎಲ್ಲ ಕಾರ್ಯಕರ್ತರು, ನಮ್ಮ ಸಂಘಟನೆಯವರೆಲ್ಲ ಬಂದು ನಾವು ಬೇಕಾದಂತ ವ್ಯವಸ್ಥೆ ಮಾಡ್ತೇವೆ. ಅವರನ್ನೇ ನಾವು ಕಾಯುವುದಿಲ್ಲ. ಆದ್ರೂ ಅವರೊಂದು ಭೇಟಿ ಕೊಡಬೇಕು, ಏನಾಗಿದೆ, ಯಾವ ಸ್ಥಿತಿ, ನಿಮ್ಮ ಪರಿಸ್ಥಿತಿ ನಿರ್ಮಾಣ ಉಂಟಾಗಿದೆ. ಒಂದು ಚರಂಡಿಯದ್ದು ಏನಾದರೂ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ? ಅದು ಕೂಡ ಇಲ್ಲ. ಇದಕ್ಕೆ ಯಾರ ಹತ್ರ ಹೇಳಬೇಕು ನಾವು? ಪಂಚಾಯತಿಯಲ್ಲಿ ಹಲವು ಬಾರಿ ಗಲಾಟೆ ಮಾಡಿ ಆಯ್ತು. ಅಲ್ಲಿ ಹಿಂದುಗಡೆ ಅದು ನೋಡಿ, ಕಳೆದ ವರ್ಷ RI ಇವರು ಯಾರ ಹತ್ರ ಹೇಳದೆ ಕೂಡ ತುರ್ತು ಸಭೆ ಕರೆದರು. ಅಲ್ಲಿ ನಾನು ಪ್ರಸ್ತಾಪ ಮಾಡಿದೆ, ಹಲವು ಮನೆಯಲ್ಲಿ ಜರಿಯುವಂಥ ಗುಡ್ಡಗಳಿದೆ, ಮನೆಗೆ ಬೀಳ್ತದೆ, ಮರ ಕಡಿಬೇಕು ಅಂತ. ಅಲ್ಲಿ ನಮ್ಮ ಮಾತು ಕೇಳ್ತಾರೆ, ಅಲ್ಲಿಗೆ ಗಾಳಿಗೆ ತೋರ್ತಾರೆ ಇವರು. ಇವರು ಯಾವುದನ್ನು ಕೂಡ ನಿರ್ಣಯ ಅಂತೇಳಿ ಅಂಗೀಕಾರ ಮಾಡುವುದಿಲ್ಲ. ಅದನ್ನು ಇವರು ಮಾಡಲಿಕ್ಕೆ ಎಲ್ಲಿ ಅವರು ಬರಲಿ ಇಲ್ಲಿಗೆ.
ಓಕೆ.
ಅಷ್ಟೇ ನಮ್ಮ ಆಗ್ರಹ, ಬೇರೆ ಏನಿಲ್ಲ.
Okay, thank you.
ನನ್ನ ಹೆಸರು ಅಬ್ದುಲ್ ರಶೀದ್ ಮಠ. ನಾವು uppinangady ಪಂಚಾಯತ್ ಸದಸ್ಯ.
ಓಕೆ, ಏನು ಹೇಳ್ತೀರಿ ಈಗ?
ಸರ್, ಈ ನೆರೆ ಬಂದರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನೆರೆ ಯಾವಾಗಲೂ ಎಲ್ಲ ವರ್ಷ ಬರೋದಿಲ್ಲ. ಇದು ಈಗ ಇಲ್ಲಿ ಕಳೆದ 5 ವರ್ಷದ ಮೊದಲು ಇಲ್ಲಿ ಒಮ್ಮೆ ಬಂದಿತ್ತು. ಅದಕ್ಕೆ ಬೇಕಾದ ವ್ಯವಸ್ಥೆಗಳೆಲ್ಲ ಮಾಡುವಂಥದ್ದೆಲ್ಲ ಎಲ್ಲ ಏನೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಅದೆಲ್ಲ ನಾವು ಮಾಡಿದ್ದೇವೆ. ಆದರೂ ನಮ್ಮ ಇಲ್ಲಿಯ ಯುವಕರು ನಮಗೆ ಪ್ರತ್ಯೇಕ ಇರೋದು ನಮ್ಮ ಅಧಿಕಾರಿಗಳಲ್ಲ. ಇಲ್ಲಿ ಅಧಿಕಾರಿಗಳು ನಂಬಿ ಯಾರು ಕೂತ್ಕೊಳ್ಳಿಲ್ಲ. ಇದು ಅದರಿಂದ ಏನು ಆಗುದಿಲ್ಲ ನಮ್ಗೆ ಗೊತ್ತು. ಇಲ್ಲಿಯ ಯುವಕರು ನಮಗೆ ಅವರ ಜೀವ ಪಡಗಿಟ್ಟು ನಮಗೆ ಬೇಕಾದ ನಮ್ಮ ಇಲ್ಲಿಯ ಎಲ್ಲ ವ್ಯವಸ್ಥೆಗಳನ್ನು ಇಲ್ಲಿಯ ಯುವಕರು ಮಾಡ್ತಾರೆ. ಈಗ ನಾನು ಹೇಳುದಂತ ಹೇಳಿದ್ರೆ, ಈಗ ಸಾಧಾರಣ ಕಂದಾಯ ಇಲಾಖೆ ಅಧಿಕಾರಿಗಳೆಲ್ಲರೂ ಬಂದರು. ಸಾಧಾರಣ ನಮ್ಮ ಈ ನಮಗೆ ಬೇಸರ, ನಾನು ಒಂದು ಸದಸ್ಯನಾಗಿ ನಮ್ಮ PDO ಅವರು ಬರಲಿಲ್ಲ ಅಂತ ಒಂದು ಬೇಸರ ನನಗೆ ಉಂಟು.
ಮಾಹಿತಿ ಉಂಟು ಅವರಿಗೆ?
ಅವರಿಗೆ ಉಂಟು, ಮಾಹಿತಿ ಕೊಡ್ತಾರೆ. ಯಾಕಂದ್ರೆ ಎಲ್ಲ ವರ್ಷ ಈ ನಮ್ಮ ಜಕರಿ ಅವರು ಹೇಳಿದ್ರು, ಒಂದು ನೆರೆ ಬಂದ್ರೆ ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ. ಈ ವರ್ಷ ಅದು ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ ಅಂತ ಇನ್ನು ನಮಗೆ ಕೇಳ್ಬೇಕಂದ್ರೆ, ನಾವು ಇಲ್ಲಿಯ ಒಂದು ವ್ಯವಸ್ಥೆ ಸರಿ ಮಾಡುವ ವ್ಯವಸ್ಥೆಯಲ್ಲಿ ನಾವು ಬಿಜಿ ಆಗಿದ್ದೇವೆ. ಅದು ಅವರು ಏಕೆ ಬರಲಿಲ್ಲ ಅಂತ ನಮಗೆ ಗೊತ್ತಿಲ್ಲ. ನಾವು ಬೆಳಿಗ್ಗೆ ಫೋನ್ ಮಾಡಿದ್ದೆ, ಒಂದು ಮೀಟಿಂಗ್ನಲ್ಲಿ ಇದ್ದಾರೆ ಅಂತ ಹೇಳಿದ್ರು. ಮತ್ತೆ ನಾವು ವಿ ಅವರು ಬಂದಿದ್ರು, ಮತ್ತೆ ತಹಸೀಲ್ದಾರ್ ಅವರು ಬಂದಿದ್ರು, RI ಅವರು ಬಂದಿದ್ರು, ಎಲ್ಲರೂ ಬಂದಿದ್ದಾರೆ. ಈಗ ಬರ್ಲಿಲ್ಲ ಅಂತ ಏನಿಲ್ಲ, ಎಲ್ಲರೂ ಬಂದಿದ್ದಾರೆ. PDO ಅವರು ಬರ್ಲಿಲ್ಲ. ಯಾಕೆ ಇನ್ನು ಬರ್ಬೋದು, ಬರ್ಲಿಕ್ಕಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಬರ್ಬೋದು. ಆದ್ರೆ ಇದಕ್ಕೆ ಮೊದಲು ಅವರು ಸ್ಪಂದನೆ ಮಾಡಬೇಕಿತ್ತು, ಮಾಡಲಿಲ್ಲ. ಅದೊಂದು ಅಸಮಾಧಾನ ನಾವು ಊರವರ ಹತ್ರ ನಾನು ಒಂದು ಅಸಮಾಧಾನ ವ್ಯಕ್ತಪಡಿಸ್ತೇನೆ.
ನಮ್ಮ ಹೆಸರು ಅಬ್ದುಲ್ ಮಜೀದ್ ಹೇಳಿ. ನಾನು ಇಲ್ಲೇ ಮೇಲ್ಗಡೆ ನಾನು ಇದ್ದೇನೆ. ಇದು ಇಷ್ಟರ ತನಕ ಈ ತರ ನೀರು ಬರ್ಲಿಲ್ಲ. 5 ವರ್ಷದ ಮೊದಲೊಮ್ಮೆ ಬಂದಿತ್ತು. ಇದು ಇಲ್ಲೇ ಕಣಿವೆಯಲ್ಲಿ ಬಂದು ಹೋಗ್ತಾ ಉಂಟು. ಈ ತರ ಇಲ್ಲಿ ಕಣಿವೆ ಸರಿ ಮಾಡಿದ್ದಾರೆ, ಇಲ್ಲ ಅಂತ ಹೇಳಿಕ್ಕಿಲ್ಲ. ಪಂಚಾಯತ್ ಲೆಕ್ಕದಲ್ಲಿ ಕಣಿವೆ ಮಾಡಿದ್ದಾರೆ, ಮಾಡಿದ್ದಾರೆ. ಮತ್ತೆ ಎಲ್ಲಾ ಕೆಲಸ ಆಗ್ಬೇಕಂತ ಹೇಳಿದ್ರೆ ಒಂದೇ ಟೈಮಲ್ಲಿ ಆಗುದಿಲ್ಲ. ಮತ್ತಂತ ಹೇಳಿದ್ರೆ ನಮ್ಮದು PDO ಬರದನ್ನೊಂದು ಅಸಮಾಧಾನ ನಮಗೆ ಉಂಟು ಇಲ್ಲಿ. ನಾನು ಉಪಾಧ್ಯಕ್ಷರಿಗೆ ಫೋನ್ ಮಾಡಿ ಹೇಳಿದ್ದೆ, ಅವ್ರು ಹೇಳಿದ್ರು ನಾನು ಕಳಿಸ್ತೇನೆ ಅಂತ ಹೇಳಿ. ಮತ್ತೆ ಅಧ್ಯಕ್ಷರು ಬರ್ಲಿಕ್ಕೆ ಆಗುದಿಲ್ಲ, ಅವರು ಸ್ವಲ್ಪ ಪ್ರಾಯದವರು. ಉಪಾಧ್ಯಕ್ಷರು ನಮಗೆ ಸ್ಪಂದನೆ ಉಂಟು ಇದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ಕಚೇರಿ ದಂಡಿಗೆ ಬೇಕಾದ ಎಲ್ಲ ಉಂಟು ಅಂತ ಅವ್ರು ಹೇಳಿದ್ದಾರೆ. PDO ಅವರು ಕಳಿಸ್ತೇನೆ ಅಂತ ಹೇಳಿದ್ರು. ಇಷ್ಟದ ಅವರು ಈ ತರ ಬರ್ಲಿಲ್ಲ. ತಹಸೀಲ್ದಾರ್ ಬಂದ್ರು, ಎಲ್ಲ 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 ಸಂಘಟನೆಯವರು, ಯಾಕಂದ್ರೆ ನಮ್ಮ SSF ಸಂಘಟನೆಯವರು, SK ಸಂಘಟನೆಯವರು, PB ಅವರು, ಮತ್ತೆ ಎಲ್ಲ ಯುವಕರು, ಈ ಊರಿನ ಯುವಕರು ಅಂತ ಎಲ್ಲರೂ ಬಂದು ಇಲ್ಲಿ ನಮಗೆ ಉಪಕಾರ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಇನ್ನು ಸಹ ಅವರ ಸಹಕಾರದಿಂದ ನಾವು ಇಲ್ಲಿ ಇರುವುದು.
ಎಷ್ಟು ಮನೆಗಳೀಗ ಈ ಬಿಲ್ಡಿಂಗ್?
ಆರು ಮನೆ ಇದೆ. ಇಲ್ಲ, ಮೂರು ಮನೆ ಇದೆ. ಓಕೆ. ಅಲ್ಲ, ಈ ಬಿಲ್ಡಿಂಗ್ ಅಲ್ಲಿ ಮೂರು ಮನೆ ಜಲಾವೃತ ಆಗಿದೆ. ಅದು ಸುತ್ತಮುತ್ತಲ್ಲಿ ಒಂದು 11, 12 ಮನೆ ಉಂಟು.
ಎಲ್ಲ ಜಲಾವೃತ.
ಜಲಾವೃತ. ಎಲ್ಲ ಖಾಲಿ ಮಾಡಿದ್ದೇವೆ, ಎಲ್ಲ ಮೇಲ್ಗಡೆ ಇಟ್ಟು. ಈ ಬೆಳಿಗ್ಗೆಯಿಂದ ಈ ಒಬ್ಬರು ಬಂದು ಎಲ್ಲ ಅಲ್ಲಿ ಎಲ್ಲ ಮಠದಿಂದ, ಪೇಟೆಯಿಂದ, ಉಪ್ಪಿನಂಗಡಿಯಿಂದ, ಕುಪ್ಪೇಟೆಯಿಂದ, ಅಲ್ಲಿ ಜೋಗಿಪಟ್ಟಿಯಿಂದ ಎಲ್ಲ ಒಬ್ಬರು ಇಲ್ಲಿ ಬಂದಿದ್ದಾರೆ. ಎಲ್ಲರೂ ಸಹ ತುಂಬಾ ಉಪಕಾರ ಮಾಡಿದ್ದಾರೆ ನಮಗೆ. ಅವ್ರನ್ನ ನಾವು ಯಾವಾಗಲೂ ಮರೀಲಿಕ್ಕೆ ಆಗುದಿಲ್ಲ.
ಇದು ಇಲ್ಲಿನ ಸ್ಥಳೀಯರು ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿರುವಂತದ್ದು. ಈಗಾಗಲೇ ಹೇಳಿದ್ರು, ಸರಿಸುಮಾರು 11, 12 ಮನೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ ಅಂತ. ಒಂದು ಕಟ್ಟಡದಲ್ಲಿ ಈಗಾಗಲೇ ಮೂರು ಮನೆಗಳು ಜಲಾವೃತ ಆಗಿರುವಂತದ್ದನ್ನು ನಾವು ಗಮನಿಸಿದ್ವಿ. ಈಗ ಮತ್ತೊಂದು ಮನೆ ಕೂಡ ಸಂಪೂರ್ಣವಾಗಿ ನೀರಿನಿಂದ ಆವೃತವಾಗಿರುವಂತದ್ದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಗಮನಿಸಬಹುದು, ಸಂಪೂರ್ಣವಾಗಿ ನೀರು ತುಂಬಿಕೊಂಡಿದೆ. ಅಂದ್ರೆ ಗಮನಿಸ್ತಾ ಇದ್ದ ಹಾಗೆ, ಅಂದ್ರೆ ನಾವಿಲ್ಲಿ ವರದಿಯನ್ನ ಮಾಡ್ತಾ ಇದ್ದ ಹಾಗೆ ಇಲ್ಲಿ ನೀರಿನ ಮಟ್ಟ ಏರಿಕೆ ಕೂಡ ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನಾವು ಇಲ್ಲಿ ಗಮನಿಸಬಹುದು. ನೀರಿನ ಒಂದು ಪ್ರಮಾಣ ಏರಿಕೆ ಆಗ್ತಾ ಇದೆ. ಸೊ ಬಹುಶಃ ಈ ಮನೆಯ ಒಳಗಡೆ ನೀರು ಹೋಗಿಲ್ಲ, ಆದ್ರೆ ಅಂಗಳ ಸಂಪೂರ್ಣವಾಗಿ ಜಲಾವೃತ ಆಗಿದೆ ಅನ್ನುವಂಥದ್ದನ್ನು ನಾವು ಗಮನಿಸಬಹುದು. ನಿಮ್ಮ ಹೆಸರು ಸರ್?
ನಂದು ಸಲೀಮ್ ಅಂತ.
ಓಕೆ, ಸೊ ನಿಮ್ಮ ಮನೆಗೂ ನೀರು ಬಂದಿದೆ?
ಹೌದು, ನೀರು ಬಂದು ತುಂಬಾ ಸಮಸ್ಯೆ ಆಗಿದೆ ಇಲ್ಲಿ. ಮತ್ತೆ ಇಲ್ಲೆಲ್ಲ ನೋಡಿ, ಎಲ್ಲ ಖಾಲಿ ಮಾಡಿದ್ದೇವೆ. ಖಾಲಿ ಮಾಡಿದ್ರು ತುಂಬಾ ಐಟಮ್ ಉಂಟು. ತುಂಬಾ ನಷ್ಟ ಎಲ್ಲ, ತುಂಬಾ ನಷ್ಟ ಆಗ್ತದೆ ನಮಗೆ. ಇದಕ್ಕೆ ಏನಂತ ಒಂದು ಸರ್ಕಾರ ಇದು ಮಾಡಬೇಕು ನಮಗೆ.
ಸೂಚನೆ ಸಿಕ್ಕಿತ್ತಾ, ನೀರು ನೆರೆ ಬರ್ಬೋದು, ನೀರು
ಆ ಸೂಚನೆಯಿಂದಾಗಿ ನಾವು ಎಲ್ಲ ಬಂದೆಲ್ಲ ಇದು ಮಾಡಿದ್ದು, ಖಾಲಿ ಮಾಡ್ತಾ ಇರುವುದು. ಮತ್ತೆ ನಮ್ಮ ಎಲ್ಲ ಸಾಂತ್ವನ SYS, SSF, SKSSF ಮತ್ತೆ ಇಲ್ಲಿ ಹತ್ತಿರದ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಎಲ್ಲ ಇದು ಮಾಡಿದ್ರು, ಹೆಲ್ಪ್ ಎಲ್ಲ ಮಾಡಿದ್ರು. ಎಲ್ಲ ಆದಷ್ಟೆಲ್ಲ ಕ್ಲಿಯರ್ ಆಯಿತು. ಇಲ್ಲಿ ಮನೆಯಲ್ಲಿ ಎಲ್ಲ ಕ್ಲಿಯರ್ ಮಾಡಿದ್ದೇವೆ.
ಇದಕ್ಕಿಂತ ಮೊದಲು ಬಂದಿತ್ತು?
ಇದಕ್ಕಿಂತ 3 ವರ್ಷ ಮೊದಲು ಬಂದಿತ್ತು. 2019ರಲ್ಲಿ, 2019ರಲ್ಲಿ ಬಂದು ಫುಲ್ ಇದಾಗಿತ್ತು. ಆವಾಗ ನಮಗೆ ಏನು ಸಿಗ್ಲಿಲ್ಲ. ಸುಮ್ಮನೆ ಇದು ಮಾಡಿ ಬರೆದು ಕೊಟ್ಟದ್ದು, ಪರಿಹಾರ ಏನು ಸಿಗ್ಲಿಲ್ಲ. ತುಂಬಾ ಆವಾಗ ಒಂದು 3 ಲಕ್ಷ ರೂಪಾಯಿ ಎಲ್ಲ ನಷ್ಟ ಆಗಿದೆ.
ಸೊ ಈಗ ಇಲ್ಲಿಂದ ಸ್ಥಳಾಂತರ ಆಗ್ತೀರಾ ನೀವು ಅಲ್ಲ?
ಎಲ್ಲ ಸ್ಥಳಾಂತರ ಮಾಡ್ತಾ ಇದ್ದೇವೆ. ಎಲ್ಲ ಆಚೆ ಆಚೆ ಎಲ್ಲ ಇದು ಮಾಡ್ತಾ ಇದ್ದೇವೆ, ಮನೆಲ್ಲ ಖಾಲಿ ಮಾಡ್ತಾ ಇದ್ದೇವೆ. ಹಾಗೆ ಇವರೆಲ್ಲ ಬಂದೆಲ್ಲ ಇದು ಮಾಡಿದ್ರು, ತುಂಬಾ ಹೆಲ್ಪ್ ಮಾಡಿದ್ರು ಅದೇ.
ಇನ್ನು ಅಧಿಕಾರಿಗಳು ಯಾರಾದರೂ ಬಂದರು ನೋಡಿ?
ತಹಸೀಲ್ದಾರರು ಬಂದು ನೋಡಿ ಹೋದ್ರು. ಅದೇ.
Thank you.
ಆಯ್ತು, ಓಕೆ.
ಪುತ್ತೂರು ತಹಶೀಲ್ದಾರ್ ಪುರಂದರ ಹೆಗ್ಡೆ ಅವರು ಈ ನೆರೆ ಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಸೊ ಈಗ ಈ ತುರ್ತು ಪರಿಸ್ಥಿತಿಗೆ ಯಾವ ರೀತಿ ವ್ಯವಸ್ಥೆಗಳು ಸಿದ್ಧತೆಗಳಾಗಿದೆ ಅನ್ನೋದನ್ನ ಕೇಳೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಹೇಗೆ?
ಈಗ ನಾವು ಅಲ್ಲಿ ದೇವಸ್ಥಾನದ ಎದುರುಗಡೆ ನೇತ್ರಾವತಿ ನದಿಗೆ ತೀರಕ್ಕೆ ಹೋಗಿ ಬಂದೆವು. ನೀರು ಬಹಳಷ್ಟು ಏರ್ತಾ ಇದೆ. ಈಗ ನಾವು ಅಲ್ಲಿ ಸೂಚನೆ ಕೊಟ್ಟಿದ್ದೇವೆ, ಮುಂಜಾಗ್ರತಾ ಕ್ರಮ ವಹಿಸಬೇಕು ಅಂತ. ಅದೇ ರೀತಿ ಇಲ್ಲಿ ಕೆಲವು ಮನೆಗಳಿಗೆ ನೀರು ಬರ್ತಾ ಇದೆ, ಏರ್ತಾ ಇದೆ. ಇದು ಯಾವುದೇ ಅಂತ ದೊಡ್ಡ ಹಾನಿಗಳಾಗಿಲ್ಲ. ಕೆಲವು ಕಡೆ ಕಾಂಪೌಂಡ್ ಹೋಗಿದೆ. ಮತ್ತು ಅವರುಗಳಿಗೆ ನಾವು ಏನು ಹೇಳಿದೆವು ಅಂತ ಹೇಳಿದ್ರೆ, ನೀವು ನಮಗೆ ಶಿಫ್ಟ್ ಆಗುದಿದ್ರೆ ನಮ್ಮ ಕಾಳಜಿ ಕೇಂದ್ರ ಇದೆ. ಕಾಳಜಿ ಕೇಂದ್ರ ಬಂದರೆ ನಿಮಗೆಲ್ಲ ನಾವು ಊಟ ಮತ್ತು ವಸತಿ ವ್ಯವಸ್ಥೆ ಮಾಡ್ತೇವೆ ಅಂತ. ಹೆಚ್ಚಿನವರು ಹೇಳಿದ್ರೆ ನಮ್ಮ ಸಂಬಂಧದವರ ಮನೆಗೆ ಹೋಗ್ತೇವೆ, ಇಲ್ಲ ನಾವು ಬೇರೆ ಕಡೆ ಹೋಗ್ತೇವೆ, ನಮಗೆ ಅವಶ್ಯಕತೆ ಇದ್ದರೆ ನಮಗೆ ತಿಳಿಸ್ತೇವೆ, ನಿಮ್ಮ ಟೀಮಿಗೆ ತಿಳಿಸ್ತೇವೆ ಅಂತ. ನಾವು ಅಲ್ಲಿ ಆಲ್ರೆಡಿ ಈಗಾಗಲೇ ರೆಡಿ ಮಾಡಿಕೊಂಡಿದ್ದೇವೆ. ಇನ್ನೂ ಹೆಚ್ಚು ಶಾಲೆಗಳು ಬೇಕಾದ್ರೆ ಇನ್ನಷ್ಟು ಶಾಲೆಗಳು ನಾವು ಅವಶ್ಯಕತೆ ಪಡ್ಕೊಳ್ತೇವೆ ನಾವು, ಮತ್ತು ಅಲ್ಲಿ ವ್ಯವಸ್ಥೆ ಮಾಡ್ತೇವೆ. ಈಗ ನಮ್ಮ ಮಾಧ್ಯಮದವರು ಮತ್ತು ಸಾರ್ವಜನಿಕರು ನಮ್ಮೊಂದಿಗೆ ಸಹಕಾರದಲ್ಲಿದ್ದಾರೆ. ಇನ್ನಷ್ಟು ಅವರು ಸಹಕಾರ ಕೊಡಬೇಕು. ಮತ್ತು ಈ ಅನಾಹುತಗಳಿಗೆ ನಾವು ಕೂಡ ತೊಂದರೆ ಯಾವತ್ತೂ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇದೆ. ಮತ್ತು ಇನ್ನಷ್ಟು ಮಾಹಿತಿಯನ್ನು ಕಲೆ ಹಾಕ್ತೇವೆ. ಇನ್ನಷ್ಟು ನಾವು ವಿಸಿಟ್ ಮಾಡಿ ಏನು ಪ್ರಾಬ್ಲಮ್ ಇಲ್ಲ ನೋಡಿಕೊಂಡು ನಾವೆಲ್ಲ ನಮ್ಮ ಟೀಮ್ ಹೊರಡ್ತೇವೆ.
ಈಗ ಇಂಥ ಒಂದು ಅಪಾಯಕಾರಿ ಸ್ಥಳಗಳನ್ನು ಈ ಹಿಂದೆ ಗುರುತಿಸಿ ಅವರಿಗೆ ನೋಟಿಸ್ ಕೊಡುವಂತ ಕೆಲಸ ಆಗಿತ್ತ ನಿಮ್ಗೆ?
ಈ ಹಿಂದೆ ನಾನು ಬರುವ ಮುಂಚೆ ನೋಟಿಸ್ ಆಗಿತ್ತು. ಮತ್ತು ಜನಗಳು ಏನು, ಅವರು ಮಳೆ ಹೋದ ಮೇಲೆ ಪುನಃ ಅವರು ಏನು ಮತ್ತೆ ಕೂಡ ಅದೇ ಜಾಗದಲ್ಲಿ ಇರ್ತಾರೆ. ಜನರಿಗೆ ನಾವು ತಿಳಿವು ಮಾತು ಹೇಳುದು ಅಂತ ಹೇಳಿದ್ರೆ, ಮನೆ ಕಟ್ಟುವಾಗ ಆದಷ್ಟು ತಗ್ಗು ಪ್ರದೇಶದಲ್ಲಿ ಕಟ್ಟಬಾರದು. ದಯವಿಟ್ಟು ಆದಷ್ಟು ಎತ್ತರ ಪ್ರದೇಶದಲ್ಲಿ ಕಟ್ಟಬೇಕು. ಕೆಲವು ಸಮಯ ಗೊತ್ತಿಲ್ಲ, ತಗ್ಗು ಪ್ರದೇಶದಲ್ಲಿ ಅವರು ಮನೆ ಕಟ್ಟಿದಾಗ ನೀರುಗಳು ಬರುವುದು ಸ್ವಾಭಾವಿಕ. ಅದು ಏನೋ ತಿಳಿದು ತಿಳಿಯದೆ ಮಾಡಿದ್ದಾರೆ. ಈಗ ಅವರನ್ನು ಅವರ ಜೀವ ರಕ್ಷಣೆ ಮಾಡೋದು ನಮ್ಮ ಆದ್ಯ ಕರ್ತವ್ಯ ಅಂತ ನಾನು ಹೇಳ್ತೇನೆ.
ಈಗ ಒಟ್ಟು ನಿಮ್ಮ ತಾಲೂಕು ಆಡಳಿತದಿಂದ ವ್ಯವಸ್ಥೆಗಳೆಲ್ಲ
ತಾಲೂಕು ಆಡಳಿತದಿಂದ ಪೂರ್ಣ ಪ್ರಮಾಣದಲ್ಲಿ ವ್ಯವಸ್ಥೆಗಳಾಗ್ತದೆ. ನಮಗೂ ಕೂಡ ನಾವು ಧನ್ಯವಾದ ಹೇಳ್ತೇನೆ. ಮತ್ತು ನಾವು ಕೂಡ ಏನು ಸಲಹೆ ಸೂಚನೆ ಕೊಟ್ಟರೆ ಅದನ್ನು ನಾವು ಸ್ವೀಕಾರ ಮಾಡ್ತೇವೆ.
ಎಸ್, ಇನ್ನೊಂದಷ್ಟು ಮನೆಗಳು ಇದೇ ಹಳೆಗೇಟು ಭಾಗದಲ್ಲಿ ಜಲಾವೃತ ಆಗಿರುವಂತದನ್ನ ನೀವು ನೋಡಬಹುದು. ಈ ಭಾಗದಲ್ಲಿ ಕೂಡ ಮನೆಯ ಅಂಗಳಕ್ಕೆ ನೀರು ನುಗ್ಗಿದೆ. ಅಂದ್ರೆ ಮನೆಯ ಒಂದು ಪಂಚಾಂಗ ಸ್ವಲ್ಪ ಎತ್ತರದಲ್ಲಿರುವ ಕಾರಣ ಮನೆಯ ಒಳಗೆ ನೀರು ನುಗ್ಗಿಲ್ಲ. ಆದ್ರೆ ಮನೆಯವರೆಲ್ಲರನ್ನು ಕೂಡ ಸ್ಥಳಾಂತರ ಮಾಡಲಾಗಿದೆ. ಮನೆಯ ಹಿಂಬದಿಯಲ್ಲಿ ಕೂಡ ನೀರು ತುಂಬಿಕೊಂಡಿರುವಂತದ್ದನ್ನು ನೋಡಬಹುದು. ಅದೇ ರೀತಿ ಇನ್ನೊಂದಷ್ಟು ಮನೆಗಳು, ಕಟ್ಟಡಗಳು ಕೂಡ ಜಲಾವೃತ ಆಗಿದೆ. ಮನೆಯ ಅಂಗಳಕ್ಕೆ ಸಂಪೂರ್ಣವಾಗಿ ನೀರು ಬಂದಿರುವಂತದನ್ನ ನೀವು ನೋಡ್ತಾ ಇದ್ದೀರಿ. ಅದೇ ರೀತಿ ಇಲ್ಲಿ ರಸ್ತೆ ಕೂಡ ಸಂಪೂರ್ಣವಾಗಿ ನೀರಿನಿಂದ ತುಂಬಿಕೊಂಡಿದೆ. ನೀರು ಹಿಮ್ಮುಖವಾಗಿ ಹರಿದು ಬರ್ತಾ ಇದೆ. ಕ್ಷಣದಿಂದ ಕ್ಷಣಕ್ಕೆ ಇಲ್ಲಿ ನೀರಿನ ಒಂದು ಮಟ್ಟ ಕೂಡ ಏರಿಕೆ ಆಗ್ತಾ ಇದೆ ಅನ್ನುವಂಥದ್ದು ನಾವು ಗಮನಿಸ್ತಾ ಇರುವಂತಹ ವಿಚಾರ. ಸೊ ಈಗಾಗಲೇ ಇಲ್ಲಿಗೆ ತಹಶೀಲ್ದಾರ್ ಬಂದಿದ್ದಾರೆ. ಅವರಿಗೆ ಅದರ ಜೊತೆಗೆ ಇಲ್ಲಿನ ಸ್ಥಳೀಯ ಸಂಘ ಸಂಸ್ಥೆಗಳ ಯುವಕರು ಬಂದು ಅಪಾಯದಲ್ಲಿರುವಂತಹ ಮನೆ ಮಂದಿಯನ್ನ ಸ್ಥಳಾಂತರ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿ ಅವರನ್ನೆಲ್ಲ ಎಲ್ಲರನ್ನೂ ಕೂಡ ಒಂದಷ್ಟು ಮಂದಿ ಅವರ ಸಂಬಂಧಿಕರ ಮನೆಗೆ ಹೋಗ್ತಾರೆ ಅನ್ನುವಂಥ ಮಾಹಿತಿಗಳನ್ನು ಹೇಳಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೂಡ ಅಧಿಕಾರಿಗಳು ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಕಾಳಜಿ ಕೇಂದ್ರ ಕೂಡ ಇದೆ, ಅಲ್ಲಿಗೂ ಕೂಡ ಬರ್ಬೋದು, ನಾವೆಲ್ಲರೂ ಕೂಡ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೇವೆ ಅನ್ನುವಂಥದ್ದನ್ನು ಕೂಡ ಅಧಿಕಾರಿಗಳು ಹೇಳಿರುವಂತದ್ದು. ಅದರ ಜೊತೆಗೆ ಇಲ್ಲಿ ಇಷ್ಟು ಅನಾಹುತ ಆದ್ರೂ uppinangady ಪಂಚಾಯತ್ ಆಡಳಿತ ಅಂದ್ರೆ ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ, PDO ಅವರು ಇಲ್ಲಿ ಬರಲಿಲ್ಲ ಅನ್ನುವಂಥ ಒಂದು ಬೇಸರವನ್ನ ಕೂಡ ಈ ಸಂದರ್ಭದಲ್ಲಿ ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು. ಸೊ ಆದಷ್ಟು ಬೇಗ ಈ ಒಂದು ಪ್ರಾಕೃತಿಕ ಒಂದು ಪ್ರತಾಪ ತಗ್ಲಿ, ಆ ಮೂಲಕ ಮತ್ತೆ ಈ ಜನಜೀವನ ಯಥಾಸ್ಥಿತಿಗೆ ಮರಳಲಿ ಎನ್ನುವಂತ ಒಂದು ಆಶಯದೊಂದಿಗೆ ದೀಪಕ್ ಕುಮಾರ್ ಮತ್ತು ಕಾರ್ತಿಕ್ ಜೊತೆಗೆ ಗೌತಮ್ ಶೆಟ್ಟಿ, suddi news, Uppinangady.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.